ಎಲ್ಲೋ ಒಂದ್ ಕಡೆ ಭವ್ಯಗೌಡ ಮತ್ತೆ ಅವ್ರಿಗೆ ಏನಾದರೂ ಲವ್ ಗಿವ್ ನಡೀತಾ ಇದೆ ಅಂತ ಅನಿಸ್ತಾ ಇದೆಯಾ ಹೇಗೆ?
ಆ ಥರ ಸರ್, ಗೆಳೆತನನ ಲವ್ ಅಂತ ಅನ್ಕೋತಾರೆ. ಈಗ ಆ ಥರ ನೋಡಿದ್ರೆ ಹಿಂದಿನ ಸೀಸನ್ಗಳಲ್ಲಿ ಎಲ್ಲರನ್ನೂ ನೋಡಿದ್ದೀರಾ, ಎಲ್ಲರೂ ಒಳ್ಳೆ ಗೆಳೆತನ, ಒಳ್ಳೆ ಫ್ರೆಂಡ್ಶಿಪ್ ಇರುತ್ತೆ. ಹೋದಾಗ ಈಗ ಒಂದೇ ಮನೆಯಲ್ಲಿ ಒಂದಷ್ಟು ಜನಗಳು ಇರಬೇಕು ಅಂತ ಅಂದಾಗ ಇಲ್ಲಿ ತಮ್ಮನೂ ಇರಬೇಕು, ಅಣ್ಣನೂ ಇರಬೇಕು, ಅಕ್ಕನೂ ಇರಬೇಕು, ತಂಗಿನೂ ಇರಬೇಕು.
ಕರಣ್, bigg boss ಮಾತಾಡ್ತಾ ಇದೀವಿ. ನೇರವಾದ ಪ್ರಶ್ನೆ, ಭವ್ಯ ಅವ್ರನ್ನ ಅವ್ರು ಲವ್ ಮಾಡ್ತಾ ಇದ್ದಾರಾ ಇಲ್ವಾ?
<laughs> ಇಲ್ಲ.
ಮೋಕ್ಷಿತಾ ಅವ್ರನ್ನ ಲವ್ ಮಾಡ್ತಾ ಇದ್ದಾರಾ ಇಲ್ವಾ?
ಇಲ್ಲ,
ಭವ್ಯ ಅವರು ವಿಕ್ರಮ್ನ ಲವ್ ಮಾಡ್ತಾ ಇದ್ದಾರಾ ಇಲ್ವಾ?
ಅದು ನನಗೆ ಗೊತ್ತಿಲ್ಲ.
ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ತ್ರಿವಿಕ್ರಮ್ ಬಿಟ್ರೆ ಯಾರು?
ನನಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಬಂದರೆ ಯಾವಾಗಲೂ ನಾನು ಅವನೇ. ಯಾಕೆಂದರೆ ಆಸ್ ಎ ಗೆಳೆಯನಾಗಿ ನಾನು ಯಾವತ್ತೂ ಬಿಟ್ಕೊಡಲ್ಲ, ಎಲ್ಲೂ ಬಿಟ್ಕೊಡೋ ಬಿಟ್ಕೊಡೋದು ಇಲ್ಲ. ನನಗೆ ಅವನೇ ಫೇವ್ರೇಟ್ ಯಾವಾಗಲೂ.
ಅವನ್ ಬಿಟ್ರೆ ಯಾರು? ಇದು ಬಿಗ್ ಬಾಸ್ನ ಪ್ರಶ್ನೆ.
ಅವನು ಬಿಟ್ಟರೆ ಯಾರು ಅಂತ ಹೇಳಿದ್ರೆ ನನಗಂತ ಏನು ಅನಿಸಿಲ್ಲ ಸರ್ ಆ ಥರ. ಈ ಸ ಈ ಸೀಸನಲ್ಲಿ ಅಷ್ಟು ಇಂಟ್ರೆಸ್ಟಿಂಗ್ ಅಂತ ಅನಿಸಿಲ್ಲ ಯಾರೂ. ಹಾಗಾಗಿ ನೋ.
ಮೋಕ್ಷಿತ್ ಅವರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್?
ಮೋಕ್ಷಿತ್ ಅವ್ರ ಬಗ್ಗೆ ನಾನು ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ ಸರ್ ಅವ್ರ ಬಗ್ಗೆ. ಅಂದರೆ ಅದೇ ಆಟದ ಬಗ್ಗೆನೇ ಆಗಿರ್ಬೋದು, ಇನ್ನೊಂದು ಬಗ್ಗೆ ಆಗಿರ್ಬೋದು.
ಅವರ ಆಟದ ಬಗ್ಗೆ ಏನು ಹೇಳ್ತೀರಿ?
ನನ್ನ ಫ್ರೆಂಡ್ಗಂತೂ ಹೇಳ್ತೀನಿ, ಅವನಿಗೇನೆ ತ್ರಿವಿಕ್ರಮ್ಗೆ ಯಾರೇ ಆಗಿರ್ಬೋದು ಸರ್, ಅಂದರೆ ನಮ್ಮ ನಮಗೆ ನಾವು ರೆಸ್ಪಾನ್ಸ್ ಮಾಡ್ತಾರೆ ಅಂದರೆ ಅವ್ರ ಹಿಂದೆ ಹೋಗೋದ್ರಾಗ ಅರ್ಥ ಇದೆ. ನಮಗೆ ಅವ್ರು ರೆಸ್ಪಾನ್ಸ್ ಮಾಡಲ್ಲ ಅಂದರೆ ನಾವು ಅವ್ರು ಅವ್ರ ಹಿಂದೆ ಹೋಗೋ ಅವಶ್ಯಕತೆಗಳಿಲ್ಲ ಅಂತ ಅನ್ಕೋತೀನಿ ಸರ್. ಹಾಗಾಗಿ ಮೋಕ್ಷಿತ ಅವರು ಗೊತ್ತಿಲ್ಲ, ನನ್ನ ಗೆಳೆಯನ್ನ ಅದೇನು ನೋಡಿ ಅವರು ಕೋಪದಲ್ಲಿದ್ದಾರೆ ಅಂತ. ಅದು ನನಗೊಂದು ಕ್ವಶನ್ ಇದೆ ಮೋಕ್ಷಿತ ಅವ್ರಿಗೆ, ಅದನ್ನು ಬಂದ್ಮೇಲೆ ಕೇಳಬೇಕು. ಯಾಕೆಂದರೆ ಎಂಬತ್ತು ದಿನಗಳಾದರೂ ಇನ್ನೂ ವ್ಯಕ್ತಿತ್ವ ಗೊತ್ತಿಲ್ಲ ಆ ಮನುಷ್ಯಂದು ಅಂತಲೇ ಹೇಳ್ತಾರಲ್ಲ, ಇನ್ನೂ ಎಷ್ಟು ದಿನ ಬೇಕು ಆ ವ್ಯಕ್ತಿತ್ವನ ಕಂಡುಹಿಡ್ಕೊಳ್ಳೋಕೆ ಅಂತ ನಾನು ಆಚೆ ಬಂದ್ಮೇಲೆ ಆ ಕ್ವಶನ್ ಅವ್ರಿಗೆ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ.
ಓಕೆ ಸರ್, ಇನ್ನು ಮೋಕ್ಷಿತ್ ಅವ್ರ ಬಗ್ಗೆ ಹೊರಗಡೆ ಒಂದು ಕಾಂಟ್ರವರ್ಸಿ ಆಗುತ್ತೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಸರ್ ಅಭಿಪ್ರಾಯ ಏನಿಲ್ಲ ಸರ್, ಯಾವುದೇ ಹೆಣ್ಮಕ್ಳ ಬಗ್ಗೆ ಮಾತಾಡಬೇಕಾದ್ರೂ ನಾನು ಕಣ್ಣಾರೆ ನೋಡಿದರೆ ಮಾತಾಡ್ಬೋದು, ನೋಡದೆ ಮಾತಾಡ್ಬಾರ್ದು. ಯಾಕೆಂದರೆ ಇವತ್ತಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅದೊಂದು ಮೆಸೇಜ್ ಪಾಸ್ ಆಗಬಾರ್ದು. ಯಾಕೆಂದ್ರೆ ನಮ್ಮನೆ ಹೆಣ್ಮಕ್ಳು ಇರ್ತಾರೆ, ಹಾಗಾಗಿ ಯಾವ ಹೆಣ್ಮಕ್ಳ ಬಗ್ಗೆನೂ ತಿಳಿದೇ ಮಾತಾಡ್ಬಾರ್ದು ಸರ್. ಅದು ನನಗೆ ಅವ್ರ ಪರ್ಸ್ನಲ್ ಏನು ಅಂತ ನನಗೆ ಗೊತ್ತಿಲ್ಲ. ಎಲ್ಲರದ್ದು ಇರುತ್ತೆ ತುಂಬಾ, ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅದ್ರ ಬಗ್ಗೆ ನಾನು ನೋಡಿಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಅದ್ರ ಬಗ್ಗೆ ವಿಷಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ, ಆದರೆ ಅದು ನೆಗೆಟಿವ್ ಆಗಿ ಓಡಾಡ್ತಾ ಇದೆ. ಬ್ಯಾಡ್ ನೇಮ್ ಯಾರಿಗೂ ಬರಬಾರ್ದು.
ಅವ್ರು ಅವರು ಒಂದು ಮಗುವನ್ನ ಕದ್ದೊಯ್ತಾರೆ, ಹಣಕ್ಕೆ ಬೇಡಿಕೆ ಇಡ್ತಾರೆ, ಅದು ಕೋರ್ಟ್ಗೆ ಹೋಗುತ್ತೆ, ಕೋರ್ಟಲ್ಲಿ ಅದು ಇದು ಕ್ಲೋಸ್ ಆಗುತ್ತೆ.
ಹಾಂ ಹ್ಞೂ ಸರ್, ಒಂದಷ್ಟು ಜನ ಅದನ್ನು ಫೇಕ್ ಅಂತಾರೆ, ಒಂದಷ್ಟು ಜನ ರಿಯಲ್ ಅಂತಾರೆ. ಅದ್ರ ಬಗ್ಗೆ ಇವತ್ತಿಗೂ ಯಾರಿಗೂ ಅಂದರೆ ಸ್ಟ್ರಾಂಗ್ ಆಗಿ ಯಾರು ಯಾರು ಏನು ಮಾತಾಡೋದು ನಾನು ನೋಡಿಲ್ಲ. ಅವ್ರ ಫ್ಯಾಮಿಲಿಯವರು ಬಂದು ಮಾತಾಡೋದು ನೋಡಿಲ್ಲ, ಎಲ್ಲೂ ನೋಡಿಲ್ಲ. ಹಾಗಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ಯಾಕೆಂದ್ರೆ ಮಾತು ಆಡ್ಬಾರ್ದು ಸರ್, ಯಾರ ಬಗ್ಗೆನೇ ಆಗಿರ್ಬೋದು.
ಅಂದರೆ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳ ಬಗ್ಗೆ ನನಗೆ ಗೊತ್ತಿರೋದು, ನಾನು ಬೆಳೆದು ಬಂದಿರೋ ರೀತಿ, ಹೆಣ್ಮಕ್ಳ ಬಗ್ಗೆ ಯಾರೇ ಆಗಿರ್ಬೋದು, ಇವರು ಅಂತಲ್ಲ, ಯಾರ ಬಗ್ಗೆನೂ ನಾನು ತಿಳಿದೇ ಮಾತಾಡಲ್ಲ ಸರ್. ನನಗೆ ತಿಳಿದ್ರೆ ನಾನು ಮಾತಾಡ್ತೀನಿ, ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ ಸರ್.
ಸರ್, ಇನ್ನು ಈ ಬಾರಿ ಮೋಕ್ಷಿತ್ ಅವ್ರು ಗೆಲ್ತಾರೆ ಅಂತ ತುಂಬಾ ವದಂತಿಗಳು ಹಬ್ಬಿದೆ.
ಹ್ಞೂ
ಆಮೇಲೆ ಯಾಕಪ್ಪ ಅಂತಂದ್ರೆ ಈ bigg boss ಟೀಮೇ ನಿರ್ಧರಿಸ್ಬಿಟ್ಟಿದೆ ಆ, ಮೋಕ್ಷಿತ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ, ಈ ರೀತಿ ವದಂತಿಗಳು ಹರಿದಾಡ್ತಾ ಇದೆ.
ಸರ್, ವದಂತಿಗಳು ತುಂಬಾ ಹರಿದಾಡ್ತಿದೆ ಮೋಕ್ಷಿತ ಅವ್ರ ಬಗ್ಗೆ ಎಲ್ಲ. ಈಗ ಅದೇ ಥರ ವದಂತಿಗಳು ನಾನು ಕೇಳಿದ್ದೀನಿ. ತ್ರಿವಿಕ್ರಮ್ ಅವರು ಸಿ ಸಿ ಎಲ್ ಅಲ್ಲಿ ಇವ್ರಿಗೆ ಪರಿಚಯ ಅಂತ ಮಾತಾಡ್ತಾರೆ, ಮಂಜಣ್ಣ ಅವರು ಈ ಮ್ಯಾಕ್ಸಲ್ಲಿ ಮಾಡಿದ್ದಾರೆ, ತುಂಬ ಒಡನಾಟ ಅಂತ ಹೇಳಿ ಅವರು ಆ ಪ್ರೂವ್ನಲ್ಲಿ ಮಾತಾಡ್ತಾರೆ. ಸರ್, ಇವೆಲ್ಲ ಅವರವರಿಗೆ ಅನ್ಕೊಂಡು ಮಾತಾಡೋದು ಸರ್, ಇದು ಯಾವ ಆಗೋದಲ್ಲ. ಯಾಕೆಂದರೆ ಇದಕ್ಕೆ ಆದಂಥ ದೊಡ್ಡ ಎಂಡಮೋಲ ಇದೆ. ಈ ಸ ಬಿಗ್ ಬಾಸ್ಗೆ ಏನದು ಮುಂದೆ ಎಷ್ಟು ಜನ ನಾವು ನೋಡ್ತಾ ಇದ್ದೀವಿ ಕ್ಯಾಮ್ರಾಗಳನ್ನ, ಇವ್ರ ಹಿಂದೆನೂ ಅಷ್ಟೇ ದೊಡ್ಡ ಎಂಡಮೋಲ್ ಇದೆ. ಅದಕ್ಕೆ ಅವರೆಲ್ಲದನ್ನು ನೋಡಿ, ಜನಗಳ ಓಟ್ಗಳನ್ನ ನೋಡಿ ಕಣ್ಮುಂದೆ ಇದ್ರ ಮುಂದೆ ಮಾಡ್ತಾರೆ. ನಾನು ಅದನ್ನ ನಂಬಲ್ಲ ಸರ್. ಯಾಕೆಂದರೆ ಹಂಗೆ ಯೋಚನೆ ಮಾಡೋದಾಗಿದ್ರೆ ಶಿಶಿರ್ ಇಲ್ಲಿಗೆ ಬರಬೇಕಾಗಿದೆ. ಎಲ್ಲರೂ ಹೇಳೋರು ಸ್ಟಾರ್ಟಿಂಗ್ ಶಿಶಿರ್ ಫೈನಲಿಸ್ಟ್ ಅಂತ, ಹೇಗೆ ಹೋದ್ರು ಅಲ್ವಾ?
ಹೌದು.
ಧರ್ಮಕೀರ್ತಿರಾಜ್ ಅಣ್ಣಂಗೆ ಅಷ್ಟು ಪರಿಚಯ, ಯಾಕೆ ಹೋದ್ರು? ಇಟ್ಕೋಬೋದಿತ್ತಲ್ಲ, ಎಲ್ರಿಗಿಂತ ತುಂಬ ಪರಿಚಯ ಅಲ್ವಾ ಧರ್ಮಕೀರ್ತಿರಾಜ್, ಯಾಕೆ ಹೋದ್ರು? ಅವೆಲ್ಲ ಸುಳ್ಳು ಸರ್. ಅವರ ವ್ಯಕ್ತಿತ್ವ ಜನಗಳಿಗೆ ಇಷ್ಟ ಆದರೆ, ಜನಗಳ ಓಟ್ಗಳು ಬಿದ್ದರೆ ಗೆಲ್ತಾರೆ. ನಾನು ಅದನ್ನು ಟ್ರಸ್ಟ್ ಮಾಡಲ್ಲ ಸರ್. ಚಾನಲ್ಲು ಫೇವರಿಸಮ್ ಮಾಡ್ತಾರೆ, ಇವರು ಅಣ್ಣ ಫೇವರಿಸಮ್ ಮಾಡ್ತಾರೆ, ಅವೆಲ್ಲ ಸುಳ್ಳು ವದಂತಿಗಳಷ್ಟೇ. ನಾನು ಪರ್ಸ್ನಲಾಗಿ ನೋಡಿರೋದ್ರಿಂದ ಯಾರಿಗೂ ಏನಿಲ್ಲ ಫೇವರಿಸಮ್. ಯಾರಿಂದ ಏನಾಗಬೇಕಾಗಿದೆ ಸರ್ ಅಲ್ಲಿ? ಯಾರಿಗೂ ಏನೂ ಆಗಬೇಕಾಗಿಲ್ಲ. ಹಾಗಾಗಿ ನಾನು ಇದನ್ನು ನಂಬಲ್ಲ ಸರ್. ನಾನು ಯಾರು ಚೆನ್ನಾಗಿ ಆಡ್ತಾರೋ ಅವ್ರು ಗೆಲ್ತಾರೆ, ಜನಗಳು ಯಾರನ್ನ ಇಷ್ಟಪಡ್ತಾರೋ ಓಟ್ ಹಾಕ್ತಾರೋ ಅವರೇ ಗೆಲ್ತಾರೆ ಸರ್.
ಇನ್ನು ಮಂಜಣ್ಣ ಅವ್ರ ಬಗ್ಗೆ ಅನ್ಸುತ್ತೆ ಸರ್.
ಒಳ್ಳೆ ಡಬ್ಲ್ಯೂ ಡಬ್ಲ್ಯೂ ಎಫ್ ಪ್ಲೇಯರ್ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ ಅವ್ರನ್ನ. ಯಾಕೆಂದ್ರೆ ಯಾಕೆ ನನ್ನ ಗೆಳೆಯ ಥರ ಡಬ್ಲ್ಯೂ ಡಬ್ಲ್ಯೂ ಎಫ್ ಪ್ಲೇಯರ್ ಥರ ಎಳೆದಾಕ್ಬಿಟ್ಟಿದ್ದ ಒಂದ್ಸಲ, ತುಂಬ ಸಖತ್ ಟ್ರಾಲ್ ಆಗ್ಬಿಟ್ಟಿದ್ದದು.
ಹೌದಾ?
Manjanna is a very good brilliant man ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬ ಬುದ್ಧಿವಂತರು, ಅದು ಮಾತ್ರ ನನಗೆ ಗೊತ್ತು.
ಹಾಂ ಸರ್.
ಮಂಜಣ್ಣ ಒಂದು ಈಗ ಒಂದು ಐದು ವಾರದಿಂದ ಕಳೆದೋಗಿರ್ಬೋದು ಅಷ್ಟೇ. ಈ ಮುಂಚೆ ಅವ್ರೊಂದು ಸ್ವಲ್ಪ ಯೋಚನೆ ಮಾಡಿದ್ರೆ ಟಾಪ್ ಫೈನಲ್ಲಿ ಬರಬಹುದೇನೋ, ತ್ರೀಯಲ್ಲಿ ಇರ್ಬೋದೇನೋ. ಆದರೆ ಇಲ್ಲ ಅಂದರೆ ಇನ್ನೊಂದು ಎರಡು ವಾರದಲ್ಲಿ ಮೂರು ವಾರದಲ್ಲಿ ಆಚೆ ಬರ್ತಾರೆ ಸರ್.
ಓಕೆ, ಇನ್ನು ಗೌತಮ್.